ನೋಡ್ರಣ್ಣ, ನಮ್ಮ ಕೊಟಗುಣಸಿ ಅನ್ನೋದು ಒಂದು ಗ್ರಾಮ ಒಳಗೆ ಗರ್ಭಿಣಿಯರು ಇದ್ದವ್ರಿಗೆ ಫುಡ್ ಕೊಡ ಅಂತ ಕೊಡ್ತಾರೆ, ತಿಂಗಳ ಗೌರ್ಮೆಂಟಿಂದ ಕೊಡ್ತಾರೆ. ಇವ್ರು ಅವನ್ನೆಲ್ಲ ಅವ್ರವ್ರ ನಮ್ಮೂರ ಮೆಂಬರ್ಗಳು, ಅಲ್ಲಿದ್ದವ್ರ ಆಯಾಗಳು ಎಲ್ಲ ಅವ್ರವ್ರ ಮನೆಗೆ ತೊಗೊಂಡೋಗಿ ಈ ಥರ ವೇಸ್ಟೇಜ್ ಆಗಿರೋದು. ಮಕ್ಳು ತಿನ್ನಾಕಂದ್ರೆ ಮಕ್ಳು ತಿನ್ನಾಕ ಬರೋದಿಲ್ಲ, ಗರ್ಭಿಣಿಯರು ತಿನ್ನಂದ್ರೆ ತಿನ್ನಾಕ ಬರೋದಿಲ್ಲ, ಅಂತಿಂಥವೆಲ್ಲ ಫುಡ್ ಕೊಡ್ತಾರೆ. ದನಗಳು ತಿನ್ನಂಗಿಲ್ಲ, ಅಂತಿಂಥ ಫುಡ್ ಕೊಟ್ಟಾರ ನೋಡ್ರಿ. ಇವ್ನ ಯಾರು ತಿಂತಾರೆ? ಇವನ್ನ ಯಾರು ತಿನ್ನಂದ್ರೆ ತಿಂತಾರನ್ರಿ?
ಮೇಲ್ ತೋರ್ಸಿ.
ಇವನ್ನ ಯಾರು ತಿನ್ನಂಗಿಲ್ಲ ಇವನ್ನ. ಹೊಳ್ಳಿ ಇವ್ರು ಕಟ್ಟಿರೋ ಪಟ್ನ ನೋಡ್ರಿ, ಇವು ಅಂಗನವಾಡಿ ಇವು ಸಕ್ರಿ ನೋಡ್ರಿ, ಇವ್ರು ಕೊಡುವ ಈ ರೀತಿ ಕೊಟ್ರೆ ಹೊಟ್ಯಾಗ ಮಗು ಸತ್ ಬಿಡ್ತೈತ್ರಿ. ಈ ಥರ ಕೊಡ್ತಾರೆ ನಮ್ಮ ಊರಾಗ. ಏನ್ರ ಕೇಳಕ್ ಹೋದ್ರ ನಮ್ಗೆ ಸಂಬಂಧ ಇಲ್ಲ ಮೆಂಬರ್ಗಳು. ನಮ್ಮ ಊರಾಗ ಫಸ್ಟ್ ಮೆಂಬರ್ಗಳು ಸರಿ ಇಲ್ರಿ. ಅವ್ರಿಂದ ಯಾವ್ದು ಕೆಲಸ ಕುಡಿ ನೀರಿಂದ ಸೌಲಭ್ಯ ಇಲ್ಲ, ಇದು ಎಲ್ಲ ಗೌರ್ಮೆಂಟ್ ಸೌಲಭ್ಯ ಮಾಡಿದ್ರು ಅದನ್ನ ಇವರ ಕೆಡಿಸೋದು. ಒಳ್ಳೆ ನಮ್ಗೆ ಏನ್ರ ಕೇಳಕ್ ಹೋದ್ರೆ ನಮ್ಗೆ ಸಂಬಂಧ ಇಲ್ಲ ಅನ್ನೋದು. ಏನ್ರ ಮೂರ್ ಬಗ್ಗೆ ಏನ್ರ ಬಂದಿದ್ಯಾ ಅಲ್ಲ, ಏನೋ ಸೌಲಭ್ಯ ಬರಲಿ ಮೆಂಬರ್ಗಳಿಗೆ ಏನಾರ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲಪ್ಪ, ಮ್ಯಾನರ್ಗೆ ಕೇಳ್ರಿ. ಮತ್ತು ಇವ್ರು ಇದ್ದೇನು ಉಪಯೋಗ ರೀ ಊರಾಗ? ನಮ್ಮ ಕೊಟ್ಗುಣ್ಸಿಗೆ ಈ ಶಾಲ್ಯಾನಂತ ಅಲ್ರಿ, ಏನೋ ಸೌಲಭ್ಯ ಬಂದ್ರು ಒಟ್ಟು ಏನೋ ಯಾವ್ದನ್ನು ಅವ್ರವ್ರ ಮನೆಗೆ ಇಟ್ಕೊಂಡು ನೋಡ್ರಿ.
ಏನೇನು ಕೊಟ್ರ ಅವರು?
ಈ ಥರ ಕಾಳು ಕೊಟ್ರ ಬುಳು ಸತ್ತಿದ್ವು, ಈ ಥರ ಮಸಾಲೆ ಚೀಪ್ ಮಸಾಲೆ ಕೊಟ್ಟಾರ್ರಿ ಇಂತಿಂಥ ಹಳ್ಳಿ ಒಳಗೆ. ಮತ್ತು ಹೊಳ್ಳಿ ತತ್ತಿ ಒಡೆದಿದ್ದು ತತ್ತಿ ರೀ, ಇವ್ರು ಉಪ್ಪು ಇವು ಹುಳಕ್ಕೆ ಹತ್ತಾವ್ರಿ, ಇವು ಕಾಳಿಗೆ ನುಸಿ ಬಂದಾವ್ರಿ. ಇಂತಿಂಥ ಕಾಳು ಕೊಟ್ಟಾರ ನೋಡ್ರಿ.
ಇವತ್ತು ಕೊಟ್ರಾ?
ಇವತ್ತ ಕೊಟ್ಟಾರ. ಅಲ್ಲಿಂದ ಇಲ್ಲೇ ಬಂದೇನ್ರಿ ನಾ ಡೈರೆಕ್ಟ್ ಕಂಪ್ಲೀಟ್ ಮಾಡ್ಬೇಕಂತಂದು.
ಬರೀ ಹಿಂಗೆ ಕೊಡ್ತಾರೆ ಪ್ರತಿ ತಿಂಗಳ?
ಪ್ರತಿ ತಿಂಗಳು ಇದ ಮತ್ತೆ 2 ತಿಂಗಳು ಹಿಂಗೆ ಕೊಟ್ಟಿಲ್ರಿ, ಇದೇ ತಿಂಗಳು ಫಸ್ಟ್ ಟೈಮ್ ಕೊಟ್ಟಾರ. ಮತ್ತೆ ಈಗ
ಈಗ ಕೇಳಿದ್ರೆ ಏನಂದ್ರು ಅವರು?
ಕೇಳಿದ್ರಿ ಹಿಂಗೆ ಗೌರ್ಮೆಂಟಿಂದ ಇಂಥವು ಕೊಡ್ತಾರಪ್ಪ, ನಾವೇನು ಮಾಡ್ಬೇಕು? ಇಲ್ಲಿಟ್ರ ಪಾಕೆಟ್ ಹುಳ ಹತ್ತಾವ. ಮತ್ತೆ ಹೊಳ್ಳಿ ಮೆಂಬರ್ಗಳು ಕೇಳಿದ್ರೆ ನಾವು ಎಕ್ಸ್ಚೇಂಜ್ ಮಾಡ ಅಂತ ಹೇಳೇವಿ.